ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋ ಬಂದು ನನಗೆ ತುಂಬ ಅಂದರೆ ತುಂಬ ಸ್ಪೆಷಲ್ ವಿಡಿಯೋ. ಯಾಕಂದರೆ ಮೊದಲನೇ ಸಲ ಫ್ಯಾಮಿಲಿ ಜೊತೆ ನಾನು ಟ್ರಿಪ್ ಹೋಗಿರೋದು, ತುಂಬ ದೂರದ್ದು ಊರಿಗೆ. ಮತ್ತು ಯಾವ್ಯಾವ ಪ್ಲೇಸ್ಗೆ ಹೋಗಿದ್ದೆ, ಮತ್ತು ಯಾವ್ಯಾವ ದೇವಸ್ಥಾನಗಳಿಗೆ ಹೋಗಿದ್ದೆ, ಮತ್ತು ಹೇಗಿತ್ತು ನಮ್ಮ ಟ್ರಿಪ್ ಜರ್ನಿ, ಮತ್ತು ನಮ್ಮ ಜರ್ನಿ ಹೇಗಿತ್ತು, ನಾವೆಷ್ಟು ಮಾತಾಡೋದು, ಎಷ್ಟು ಮಸ್ತಿ ಮಾಡೋದು, ಮತ್ತು ಹೇಗೆಲ್ಲ ಟೈಮ್ ಸ್ಪೆಂಡ್ ಮಾಡೋದು, ಮತ್ತು ಎಲ್ಲಿ ಸ್ಟೇ ಆದೋ, ಪ್ರತಿಯೊಂದು ಇನ್ಫಾರ್ಮೇಷನ್ ಸಹ ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಪ್ಲೀಸ್ ಯಾರು ಸ್ಕಿಪ್ ಮಾಡ್ದಲ್ಲೇ ವಿಡಿಯೋನ ಕೊನೆವರೆಗೂ ನೋಡಿ. ಮತ್ತು I hope ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ.
ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಇನ್ನು ನಾನು ಮಾರ್ನಿಂಗ್ ಐದು ಗಂಟೆಗೆಲ್ಲ ಎದ್ದು ಆಚೆ ಬಂದು ನೋಡ್ತಾ ಇದ್ದೆ, ಫುಲ್ಲು ಕತ್ತಲೆ ಕತ್ತಲೆ. ಇವಾಗಂತೂ ಆರೂವರೆ ಆದರೂ ಬೆಳಕೆ ಆಗಿರಲ್ಲ, ಅಷ್ಟು ಕತ್ತಲೆ ಆಗಿರುತ್ತೆ. ಇನ್ನು ತುಂಬ ಅಂದರೆ ತುಂಬ ಚಳಿ ಇವಾಗ, ಸಂಕ್ರಾಂತಿ ಆದಮೇಲಂತೂ ಹೆವಿ ಚಳಿನೇ.
ಇನ್ನು ನಾನು ನಿನ್ನೆನೇ ಎಲ್ಲ ಮನೆ ಕೆಲಸ ಮಾಡ್ಕೊಂಡಿದ್ರಿಂದ ಇವಾಗ ನನಗೆ ಈಸಿ ಆಯಿತು. ಬರೀ ಬಾಗಿಲದೊಂದೇ ಕೆಲಸ ಪೆಂಡಿಂಗ್ ಉಳಿದಿದ್ದು. ಸೊ ಹಾಗಾಗಿ ಇವಾಗ ಬಾಗಿಲದೆಲ್ಲ ಕಸನ ನೀಟಾಗಿ ಗುಡಿಸ್ಕೊಂಡು ರಂಗೋಲಿ ಬಿಡ್ಸೋಕ್ಕೆ ಅಂತ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇವಾಗ ಬಾಗಿಲದೆಲ್ಲ ಕಸ ಎಲ್ಲ ಕಂಪ್ಲೀಟಾಗಿ ಗುಡಿಸಾದ್ಮೇಲೆ ಇವಾಗ ಬಾಗಿಲಿಗೆ ನೀರು ಹಾಕ್ತಾ ಇದ್ದೀನಿ. ನನಗೆ ರಂಗೋಲಿ ಬಿಡಿಸೋದು ಅಂದರೆ ಬಹಳ ಇಷ್ಟ, ಅಷ್ಟು ಹುಚ್ಚು ನನಗೆ ರಂಗೋಲಿ ಅಂತ ಅಂದರೆ. ಅಷ್ಟು ಬಿಡಿಸ್ತೀನಿ ಮತ್ತು ಅಷ್ಟು ಬುಕ್ಗಳೆಲ್ಲ ಬಿಡಿಸಿ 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 ಫುಲ್ಲು ಬುಕ್ಕೆಲ್ಲ ತುಂಬಿಸ್ಬಿಟ್ಟಿದ್ದೀನಿ. ಅಷ್ಟು ಹುಚ್ಚು ರಂಗೋಲಿ ಬಿಡಿಸೋದು ಅಂದರೆ. ಇದು ಮೂರಿಂದ ಮೂರು, ಇದರಲ್ಲಿ ಈ ಮೂರಿಂದ ಮೂರು ಚುಕ್ಕಿ ಇಟ್ಕೊಂಡು ತುಂಬ ಅಂದರೆ ತುಂಬ ಡಿಸೈನ್ಗಳು ಬಿಡಿಸ್ಕೋಬೋದು. ಅಂದರೆ ಡೈಲಿ ದೊಡ್ಡದು ರಂಗೋಲಿ ಎಲ್ಲ ಬಿಡ್ಸೋಕ್ಕಾಗಲ್ವಲ್ಲ, ಅಂಥವರಿಗೆ ಇದು ತುಂಬ ಈಸಿ ಆಗುತ್ತೆ. ಚುಕ್ಕಿ ಇಟ್ಕೊಂಡು ಬಿಡಿಸಿದ್ರೆ ಚೆನ್ನಾಗಿ ಬರುತ್ತೆ. ಬಟ್ ನಾನಿಲ್ಲಿ ಒಂದು ಕೈಲಿ ಫೋನ್ ಇಟ್ಕೊಂಡು ಇನ್ನೊಂದು ಕೈಲಿ ರಂಗೋಲಿ ಬಿಡಿಸೋದ್ರಿಂದ ಸ್ವಲ್ಪ ಶೇಪ್ ಚೆನ್ನಾಗಿ ಬಂದಿಲ್ಲ. ನೀವೇನಾದರೂ ಈ ರಂಗೋಲಿ ವಿಡಿಯೋ ನಿಮ್ಗೆ ಇಷ್ಟ ಆಗಿ ಬಿಡಿಸ್ಕೋಬೋದು ಅಂತ ಅಂದರೆ ನೀವು ಚೆನ್ನಾಗಿ ನೀಟಾಗಿ ಬಿಡಿಸ್ಕೊಳ್ಳಿ. ನಾನಿಲ್ಲಿ ಅಂದರೆ ಸ್ವಲ್ಪ ಶೇಪ್ ಆ ಕಡೆ ಈ ಕಡೆ ಹೋಗಿದ್ದೆ ಡಿಸೈನು, ಹಾಗಾಗಿ ನೀವು ಬಿಡಿಸೋದಾದರೆ ಚೆನ್ನಾಗಿ ಬಿಡಿಸ್ಕೊಳ್ಳಿ. ಇನ್ನು ರಂಗೋಲಿ ವಿಚಾರಕ್ಕೆ ಬಂದರೆ ನಾನು ಆಲ್ರೆಡಿ ಯೂಟ್ಯೂಬಲ್ಲಿ ಒಂದು ವಿಡಿಯೋ ಹಾಕಿದ್ದೀನಿ, ನೋಡಿ ನೀವು ನೋಡಿಲ್ಲ ಅಂದರೆ. ಅದರಲ್ಲಿ ನನಗೆ ತುಂಬ ಇಷ್ಟವಾಗಿರುವಂತಹ ಡಿಸೈನ್ಗಳು ಕೆಲವೊಂದನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ ಫೋಟೋಸ್ನ. ನಿಮ್ಗೆ ಇಷ್ಟ ಆದರೆ ನೋಡಿ, ಅದರಲ್ಲಿ ಯಾವ್ದು ಚೆನ್ನಾಗಿದೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಇನ್ನು ನನಗೆ ರಂಗೋಲಿ ಯಾಕೆ ಇಷ್ಟ ಅಂತಂದರೆ, ನನಗೆ ರಂಗೋಲಿ ಬಿಡಿಸ್ಬಿಟ್ರೆ ಅದನ್ನು ನೋಡ್ತಾನೇ ಇರಬೇಕು, ಅಷ್ಟು ಹುಚ್ಚು ನನಗೆ. ಚೆನ್ನಾಗಿದೆ ನಾನು ಬಿಡಿಸಿರೋದು ಅನ್ನೋದೊಂದು ಜಾಸ್ತಿ ನನಗೆ ರಂಗೋಲಿ ಮೇಲೆ ಇದೆ. ರಂಗೋಲಿ ಅಂದ್ರೇ ಬಹಳ ಇಷ್ಟ ನನಗೆ. ಹಾಗಾಗಿ ಇನ್ನು ರಂಗೋಲಿಗೆ ಇನ್ನು ಇಟ್ಟಿಗೆ ಪುಡಿ ತುಂಬೋದು ಅಂದರೆ ಇನ್ನೂ ಇಷ್ಟ, ಇನ್ನು ಬಣ್ಣ ತುಂಬೋದು ಅಂದರೆ ಇನ್ನೂ ಇಷ್ಟ. ಸೊ ಇಲ್ಲಿ ಟೈಮ್ ಸ್ವಲ್ಪ ಕಮ್ಮಿ ಇದ್ದಿದ್ದರಿಂದ ನಾನು ಇಟ್ಟಿಗೆ ಪುಡಿನೇ ಹಾಕ್ತಾಯಿದ್ದೆ.
ತುಂಬ ಸಿಂಪಲಾಗಿ ಬಿಡಿಸ್ಕೋಬೋದು. ಮನೆ ಮುಂದೆ ಈ ಥರ ರಂಗೋಲಿ ಪುಟ್ ಪುಟಾಣಿಗೆ ರಂಗೋಲಿನ ನೀಟಾಗಿ ಬಿಡಿಸಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವ. ಕಂಪ್ಲೀಟಾಗಿ ಈ ರೀತಿ ಇದೆ.
ನೆಕ್ಸ್ಟು ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ. ಇವಾಗ ನಾನು ದೇವ್ರ ಪೂಜೆ ಮಾಡೋದಕ್ಕೆ ಅಂತ ಬಂದೆ. ತುಂಬ ಸಿಂಪಲಾಗಿ ಮಾಡ್ತಾ ಇರೋದು ಪೂಜೆನ. ಹೂವೇನು ತೊಗೊಬಂದಿಲ್ಲ, ಇಲ್ಲೇ ಮನೆ ಹತ್ರನೇ ಬಿಟ್ಟಿದ್ದು ಹೂವನ್ನೇ ಕಟ್ಬಿಟ್ಟು ಪೂಜೆ ಮಾಡ್ತಿರೋದು. ಇನ್ನು ನಮ್ಮದು ಪುಟ್ಟಾಣಿ ದೇವ್ರ ಮನೆ ಇರೋದ್ರಿಂದ ಜಾಸ್ತಿ ಏನು ಹೂವು ಬೇಕಾಗಲ್ಲ, ಸೊ ಸ್ವಲ್ಪನೇ ಸಾಕು. ಹಾಗಾಗಿ ತುಂಬ ಸಿಂಪಲಾಗಿ ಪೂಜೆ ಮಾಡ್ಕೋತಾ ಇದ್ದೀನಿ. ಎಷ್ಟಿದೆ ಹೂವಲ್ಲಿ ಅಷ್ಟರಲ್ಲೇ ಮ್ಯಾನೇಜ್ ಮಾಡ್ತಾಯಿದ್ದೀನಿ ಪೂಜೆ ಮಾಡೋದಕ್ಕೆ. ಇನ್ನು ಕಂಪ್ಲೀಟಾಗಿ ನಮ್ಮನೆ ದೇವ್ರ ಮನೆ ಇಷ್ಟೇ ಪುಟಾಣಿಗೆ ಇರೋದು. ಅಂದರೆ ದೇವ್ರ ಮನೆ ಎಕ್ಸ್ಟ್ರಾ ಇಲ್ಲ, ನಾವೇ ಮಾಡ್ಕೊಂಡಿರೋದು. ಇದನ್ನು ಒಂದು ಶೆಲ್ಪಿಂಗ್ ಕಲ್ಲು ಹತ್ರ ಇಟ್ಟು ಮಾಡ್ಕೊಂಡಿರೋದು. ಹಾಗಾಗಿ ನೋಡಿ, ಇದೇ ನಮ್ಮನೆ ಪುಟಾಣಿ ದೇವ್ರ ಮನೆ. ಈ ಥರ ಈ ಥರ ಇಟ್ಕೊಂಡಿದ್ದೀವಿ. ಇನ್ನು ಕಂಪ್ಲೀಟಾಗಿ ಎಲ್ಲ ಹೂವೆಲ್ಲ ಮುಡ್ಸಾಯಿತು. ಇನ್ನು ದೀಪಕ್ಕೆಲ್ಲ ಎಣ್ಣೆ ಹಾಕಿ ಇನ್ನು ದೀಪ ಹಚ್ಚಿ ಪೂಜೆ ಮಾಡಿದ್ರೆ ಕಂಪ್ಲೀಟಾಗಿ ಪೂಜೆದು ಎಲ್ಲ ಕೆಲಸ ಮುಗ್ದೋಗುತ್ತೆ.
ಇನ್ನು ನನಗೆ ಪೂಜೆ ಮಾಡೋದಂದರೆ ತುಂಬ ಇಷ್ಟ. ಯಾಕಂದರೆ ಪೂಜೆ ಮಾಡಿದಾಗ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ, ಖುಷಿ, ಅದು ಬೇರೆ ಯಾವುದ್ರಲ್ಲೂ ಸಿಗಲ್ಲ. ನೀಟಾಗಿ ದೇವ್ರನ್ನೆಲ್ಲ ಅಲಂಕಾರ ಮಾಡಿ ಪೂಜೆ ಮಾಡಿ ದೀಪ ಅಂಟಿಸಿ ಅದು ಅದನ್ನು ನೋಡಬೇಕಿದ್ರೆ, ದೇವ್ರ ಫೋಟೋ ನೋಡಿ ಆ ದೀಪ ನೋಡಬೇಕಿದ್ರೆ ಏನೋ ಒಂಥರ ಪಾಸಿಟಿವ್ ಆಗಿರುತ್ತೆ ಮೈಂಡು. ಮತ್ತು ನಾವು ತುಂಬ ಖುಷಿಯಾಗಿರ್ತೀವಿ. ನಾವು ಯಾರ ಜೊತೆ ಜಗಳ ಮಾಡೋಕ್ಕೋಗಲ್ಲ, ಅಷ್ಟು ಮೈಂಡ್ ಫ್ರೆಶ್ ಆಗಿರುತ್ತೆ. ಹಾಗಾಗಿ ನಾನು ಜಾಸ್ತಿ ಪೂಜೆ ಮಾಡೋದಕ್ಕೆ ಇಷ್ಟಪಡ್ತೀನಿ. ಅವಾಗ ಮಾಡಿದಾಗಲೆಲ್ಲ ನನಗೇನೋ ಒಂಥರ ಖುಷಿ, ಸಮಾಧಾನ. ಇನ್ನು ಕಂಪ್ಲೀಟಾಗೆಲ್ಲ ಪೂಜೆ ಎಲ್ಲ ಮುಗಿಸ್ದೆ. ಇನ್ನು ಪೂಜೆ ಎಲ್ಲ ಮುಗಿಸಾದ್ಮೇಲೆ ಕಂಪ್ಲೀಟಾಗಿ ನಮ್ಮನೆ ಪುಟಾಣಿ ದೇವ್ರ ಮನೆ ಈ ರೀತಿ ಕಾಣಿಸ್ತಿದೆ.
ಇನ್ನು ಪೂಜೆ ಎಲ್ಲ ಕಂಪ್ಲೀಟಾಗಿ ಆಯಿತು. ಇನ್ನು ನಮ್ಮ ಜರ್ನಿ ಕೂಡ ಸ್ಟಾರ್ಟ್ ಆಯಿತು. ನಾವು ಫಸ್ಟ್ ಹೋಗ್ತಿರೋದು ಯಾವ ದೇವಸ್ಥಾನ ಅಂತ ಅಂದರೆ ಸಿಗಂದೂರು ಚೌಡೇಶ್ವರಿ ಅಮ್ಮನವರ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಈ ದೇವಸ್ಥಾನಕ್ಕೆ ನಾನು ಎಂಟನೇ ಕ್ಲಾಸಲ್ಲಿ ಹೋಗಿದ್ದೆ. ಆವಾಗ ಸ್ಕೂಲಲ್ಲಿ ಟ್ರಿಪ್ ಕರ್ಕೊಂಡೋಗಿದ್ರು. ಇವಾಗ ನಾವು ಹೋಗಿರೋ ಮೂರು ದೇವಸ್ಥಾನಕ್ಕೂ ನಾನು ಎಂಟನೇ ಕ್ಲಾಸಲ್ಲಿ ಹೋಗಿ ಬಂದಿದ್ದೆ. ಇವಾಗ ನಂದು ಮದುವೆ ಆದಮೇಲೆ, ನನ್ನ ಮಗ ಹುಟ್ಟಿದ ಮೇಲೆ ಫಸ್ಟ್ ಟೈಮು ಫ್ಯಾಮಿಲಿ ಜೊತೆ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ತುಂಬ ಅಂದರೆ ತುಂಬ ಖುಷಿ ಆಯಿತು ನಾವು ಹೋಗಿದ್ದು. ಇನ್ನು ನಾವೆಲ್ಲ ಮಾತಾಡಿಕೊಂಡು ತುಂಬ ನಗಾಡಿಕೊಂಡು ಜರ್ನಿನ ಎಂಜಾಯ್ ಮಾಡ್ತಿದ್ದು. ಇನ್ನು ನಾನು ಜಾಸ್ತಿ ವೀಡಿಯೋಗಳನ್ನ ಏನು ಕ್ಯಾಪ್ಚರ್ ಮಾಡೋಕ್ಕೆ ಹೋಗಲಿಲ್ಲ, ಏಕೆಂದರೆ ಇದೆಲ್ಲ ಮಾಮೂಲಿ ಎಲ್ಲ ನೋಡಿರುವಂತಹ ದಯ ರೋಡು ಗಿಡಗಳು ಎಲ್ಲ. ಹಾಗಾಗಿ ನನಗೆ ತುಂಬ ಎಲ್ಲಿ ಇಷ್ಟ ಆಗುತ್ತೆ ಪ್ಲೇಸ್ಗಳು ಒಂದು ಸ್ವಲ್ಪ ಎಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಅಲ್ಲಲ್ಲಿ ಒಂದೊಂದು ವೀಡಿಯೋನ ಕ್ಯಾಪ್ಚರ್ ಮಾಡಿರೋದು. ಏಕೆಂದರೆ ವಿಡಿಯೋ ತುಂಬ ಲೆಂತಿ ಆದರೆ ನೋಡೋರ್ಗೂ ಇಷ್ಟ ಆಗಲ್ಲ, ಮತ್ತು ನಮಗೂ ಎಡಿಟ್ ಮಾಡಿ ಅದಕ್ಕೆ ವಾಯ್ಸ್ ಓವರ್ ಕೊಡೋಕ್ಕೂ ನಮಗೂ ಆಗಲ್ಲ, ಏನೇನು ಮಾತಾಡಬೇಕು ಅಂತ ನಮಗೂ ಗೊತ್ತಾಗಲ್ಲ ತುಂಬ ಲೆಂತಿ ಆದರೆ. ಹಾಗಾಗಿ ಸ್ವಲ್ಪ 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 ಎಲ್ಲೆಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಪ್ಲೇಸ್, ಎಲ್ಲೆಲ್ಲಿ ತುಂಬ ಒಂಥರ ಅಟ್ರ್ಯಾಕ್ಟಿವಾಗಿ ಕಾಣಿಸ್ತಿರುತ್ತೆ ಅಲ್ಲಲ್ಲಿ ಮಾತ್ರ ವೀಡಿಯೋಗಳನ್ನ ಕ್ಯಾಪ್ಚರ್ ಮಾಡಿದ್ದೀನಿ. ಇನ್ನು ನೆಕ್ಸ್ಟು ನಾವು ಅಲೆ ತಿಂಡಿಗೆ ಅಂತ ನಿಲ್ಸೋಕ್ಕೆ ಅಂತ ಅಂದ್ಬಿಟ್ಟು ಜಾಗನ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಿದ್ದು. ಇನ್ನು ಇಲ್ಲಿ ವೆಹಿಕಲ್ ಸೌಂಡ್ ಆಗಲ್ಲ ಅಂತ ಅಂದ್ಬಿಟ್ಟು, ವೆಹಿಕಲ್ಸ್ ಎಲ್ಲ ಓಡಾಡಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ನಿಲ್ಲಿಸ್ತು ತಿಂಡಿಗೆ ಅಂತ ಅಂದ್ಬಿಟ್ಟು.
ತುಂಬ ಚೆನ್ನಾಗಿತ್ತು. ಇನ್ನು ಮನೆಯಿಂದನೇ ತಿಂಡಿ ಮಾಡ್ಕೊಂಡು ಬಂದಿದ್ದರಿಂದ ಇಲ್ಲೇ ತಿಂಡಿ ತಿನ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಇನ್ನು ನೋಡ್ತಿರ್ಬೋದು, ನನ್ನ ಮಗ ಅಂತೂ ಫುಲ್ಲು ಖುಷಿಯಾಗ್ಬಿಟ್ಟವನೆ. ಇಲ್ಲಿ ವೆಹಿಕಲ್ಸ್ ಎಲ್ಲ ಓಡಾಡ್ತಿತ್ತಿಲ್ವಲ್ಲ, ಫುಲ್ ಎಂಜಾಯ್ ಮಾಡ್ಕೊಂಡು ಓಡಾಡಿಕೊಂಡು ಅವ್ನಿಗೇನೋ ಒಂಥರ ಸಿಕ್ತಷ್ಟು ಖುಷಿಯಾಗ್ಬಿಟ್ಟಿದೆ, ಫುಲ್ ಎಂಜಾಯ್ ಮಾಡ್ತಿದ್ದ. ಇನ್ನು ನೀವಿಲ್ಲಿ ನೋಡ್ತಿರ್ಬೋದು, ಅವರು ನಮ್ಮಮ್ಮ ಮಧ್ಯದಲ್ಲಿದ್ದಾರಲ್ಲ ಅವರು ನಮ್ಮ ಗೌರಿ ಅಕ್ಕ, ಮತ್ತು ಆ ಕಡೆ ಇರೋರು ಭವ್ಯ ಅಕ್ಕ. ಅವರಿಬ್ಬರು ಸ್ವಂತ ಅಕ್ಕ ತಂಗಿ. ಮತ್ತು ಈ ಸೈಡ್ ಬರ್ತಿದ್ದಾನಲ್ಲ ಇವನು ಆರ್ಯನ್ನು, ಗೌರಿ ಅಕ್ಕನ ಮಗ. ಇನ್ನು ಫುಲ್ಲು ಒಂದು ರೌಂಡ್ ವಾಕ್ ಮಾಡ್ಕೊಂಡು ಬಂದು ಕಾಲೆಲ್ಲ ನೋವು ಅಂತ ಅಂದ್ಬಿಟ್ಟು ಜಾಸ್ತಿ ಕೂತ್ಕೊಂಡು ಅಭ್ಯಾಸ ಇಲ್ವಲ್ಲ ನಮಗೆ, ಹಾಗಾಗಿ ಇನ್ನು ತಿಂಡಿ ಎಲ್ಲ ಮುಗಿಸ್ಕೊಂಡು ಮತ್ತೆ ಜರ್ನಿನ ಸ್ಟಾರ್ಟ್ ಮಾಡ್ದು.
ಇನ್ನು ಶಿವಮೊಗ್ಗ ರೀಚ್ ಆದೋ. ನಾನು ಮೊದಲನೇ ಸತಿ ಶಿವಮೊಗ್ಗನ ನೋಡ್ತಿರೋದು. ಇನ್ನು ಆವಾಗ ಟ್ರಿಪ್ ಹೋದಾಗ ಏಯ್ತಲ್ಲಿ ನೈಟ್ ಕರ್ಕೊಂಡೋಗಿದ್ರು, ಹಾಗಾಗಿ ನನಗೆ ಗೊತ್ತಾಗ್ಲಿಲ್ಲ, ಅಂದರೆ ಇದೇ ಶಿವಮೊಗ್ಗ ಅಂತ ಅವಾಗ ನಮಗೆ ಗೊತ್ತಾಗ್ಲಿಲ್ಲ. ಇವಾಗ ನಾನು ಶಿವಮೊಗ್ಗನ ಫುಲ್ಲು ಹಗ್ಲಲ್ಲೇ ನೋಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಊರು, ಸೇಮ್ ನಮ್ಮ ಹಾಸನ ಥರನೇ ಫೀಲ್ ಆಗುತ್ತೆ ಶಿವಮೊಗ್ಗ ನೋಡಿದ್ರೆ. ಇನ್ನು ಶಿವಮೊಗ್ಗ ನೋಡಿಕೊಂಡು ಸುತ್ತಮುತ್ತ ಎಲ್ಲ ವೀಡಿಯೋಗಳನ್ನ ಕೆಲವೊಂದನ್ನು ಕ್ಯಾಪ್ಚರ್ ಮಾಡ್ಕೊಂಡು ಹೋಗ್ತಿದ್ದೆ. ಮತ್ತು ಶಿವಮೊಗ್ಗ ಬಸ್ ಸ್ಟ್ಯಾಂಡು ಸಹ ನೋಡಿದೆ, ತುಂಬ ಚೆನ್ನಾಗಿತ್ತು.
ಇನ್ನು ನಾನು ಸುತ್ತಮುತ್ತ ಎಲ್ಲ ನೋಡಿಕೊಂಡು ಬರ್ತಿದ್ದೆ, ಹೇಗಿದೆ ಶಿವಮೊಗ್ಗ ಅಂತ ನೋಡಿಕೊಂಡು ಅದರಲ್ಲಿ ಕೆಲವೊಂದು ವೀಡಿಯೋಗಳನ್ನ ಕ್ಯಾಪ್ಚರ್ ಮಾಡ್ಕೊಂಡು ಹೋಗ್ತಿದ್ದೆ. ಮತ್ತು ನಾವೀಗ ಕಾಡೊಳಗಡೆ ಎಂಟರ್ ಆದೋ. ನನಗೆ ಹೆಂಗೆ ಅನ್ನಿಸ್ತಿದೆ ಅಂತಂದರೆ ಏನು ಮಾತಾಡಬೇಕು ಬಿಡಬೇಕು ಅನ್ನೋದೇ ನನಗೆ ಗೊತ್ತಾಗ್ತಿಲ್ಲ. ಯಾಕಂದರೆ ಅಡುಗೆ ವಿಡಿಯೋ ಅಂತಂದರೆ ಹೀಗೆ ಇರುತ್ತೆ ಅನ್ನೋದು ಗೊತ್ತಾಗುತ್ತೆ, ಬಟ್ ಇಲ್ಲಿ ವಿಡಿಯೋಗಳಲ್ಲಿ ಏನೇನು ಮಾತಾಡಬೇಕು ಬಿಡಬೇಕು ಅನ್ನೋದೇ ನನಗೆ ಅರ್ಥ ಆಗ್ತಿರ್ಲಿಲ್ಲ. ಹಾಗಾಗಿ ಅಯ್ಯೋ ನಾನು ಜಾಸ್ತಿ ವೀಡಿಯೋನೇ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಮಾಡಿದ ವೀಡಿಯೋ ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಸ್ವಲ್ಪ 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 ಜೋಡಿಸ್ಕೊಂಡು ಜೋಡಿಸ್ಕೊಂಡು ಬಂದೆ. ಹಾಗಾಗಿ ಮತ್ತು ನನಗೆ ಎಲ್ಲಿ ಇಷ್ಟ ಆಗುತ್ತೆ ಅಲ್ಲಿ ಮಾತ್ರ ಒಂದೊಂದು ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡು ಬರ್ತಾಯಿದ್ದೆ. ಇನ್ನು ನನಗೆ ಫುಲ್ಲು ನಗು, ಏನು ಮಾತಾಡಲಿ, ಇಷ್ಟೊಂದು ವೀಡಿಯೋ ಲೆಂತಿಯಾಗಿದೆಯಲ್ಲ, ಏನು ಮಾತಾಡಲಿ ಏನು ಮಾತಾಡಲಿ ಅಂತ ಅಂದ್ಬಿಟ್ಟು ನನಗೆ ನಗು ಜಾಸ್ತಿ, ಅಷ್ಟು ನಗಾಡಿದ್ದೀನಿ ನಾನು ವೀಡಿಯೋ ಎಡಿಟ್ ಮಾಡಬೇಕಿದ್ರೆ. ಇನ್ನು ಇಲ್ಲೊಂದು ಪ್ಲೇಸ್ ಕಾಣಿಸ್ತಿತ್ತು, ನೀರು ಮತ್ತು ಅಲ್ಲೊಂದು ಸ್ವಲ್ಪ ಗುಡ್ಡ ಗಿಡ್ಡ ಎಲ್ಲ ಕಾಣಿಸ್ತಿತ್ತಿಲ್ಲ, ಸೊ ಅದನ್ನೊಂದು ಕ್ಯಾಪ್ಚರ್ ಮಾಡಿಕೊಂಡೆ. ಇನ್ನು ಈ ಥರ ಅಷ್ಟೇ ನಾನು ಕ್ಯಾಪ್ಚರ್ ಮಾಡಿದ್ದು, ತುಂಬ ವೀಡಿಯೋಗಳು ಕ್ಯಾಪ್ಚರ್ ಮಾಡೋಕ್ಕೆ ಹೋಗಲಿಲ್ಲ. ಇದಕ್ಕೆ ವಾಯ್ಸ್ ಓವರ್ ಕೊಟ್ಟು ಕೊಡೋದೇ ಎಷ್ಟು ದಿವಸ ಬೇಕಾಗುತ್ತೋ ನನಗೆ ಗೊತ್ತಿಲ್ಲ ಅಂತ ಅಂದ್ಬಿಟ್ಟು. ಇನ್ನು ಇವೆಲ್ಲ ನೋಡ್ಕೊಂಡು ನೋಡ್ಕೊಂಡು ಬರಬೇಕಿದ್ರೆ ಇನ್ನು ದೇವಸ್ಥಾನ ಸಿಕ್ಕೇ ಹೋಯ್ತು. ಇನ್ನು ದೇವಸ್ಥಾನಕ್ಕೆ ಬಂದು ಇನ್ನು ಸಿಗಂದೂರು ಚೌಡೇಶ್ವರಿ ಅಮ್ಮನವರ ದೇವಸ್ಥಾನಕ್ಕೆ ಬಂದ್ವಿ ಇವಾಗ. ಇನ್ನು ದೇವಸ್ಥಾನಕ್ಕೆ ಹೋದ ತಕ್ಷಣ ನಾನು ಅವಾಗ ಬಂದಿದ್ದು ಹಿಂಗಿತ್ತ ಅಂತ ಅಂದ್ಬಿಟ್ಟು ಹಿಂಗೆ ನೋಡ್ಕೊಂಡು ನಿಂತಿದ್ದೆ. ಆಮೇಲೆ ಹಂಗೆ ವೀಡಿಯೋಗಳ ಒಂದೊಂದೇ ಒಂದೊಂದೇ ಸ್ವಲ್ಪ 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 ಕ್ಯಾಪ್ಚರ್ ಮಾಡ್ಕೊಂಡು ನೋಡ್ತಾ ಇದ್ದೆ. ಒಟ್ನಲ್ಲಿ ಅವಾಗ ನೆನಪಿಲ್ಲ ನಾನು ಇದೇ ದೇವಸ್ಥಾನಕ್ಕೆ ಬಂದಿದ್ದೀನಿ ಅಂತ ಅಂದ್ಬಿಟ್ಟು. ಇನ್ನು ಡೈರೆಕ್ಟಾಗಿ ಇನ್ನು ಇವರೆಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸು ಇವಾಗ ಹೋಗ್ತಾ ಇದ್ದೀವಿ ಎಲ್ಲ ದೇವಸ್ಥಾನ ಒಳಗಡೆ. ಮತ್ತು ದೇವಸ್ಥಾನ ಒಳಗಡೆ ಫುಲ್ಲು ಹೋದ್ಮೇಲೆ ನಮಗೆ ವೀಡಿಯೋ ಮಾಡೋಕ್ಕೆ ಬಿಡಲ್ಲ, ಫೋಟೋ ವೀಡಿಯೋ ಏನಕ್ಕೂ ಇಲ್ಲ, ಅಲೋವ್ ಇಲ್ಲ ಒಳಗಡೆ. ಹಾಗಾಗಿ ನಾನು ಒಳಗಡೆ ನಾನು ಯಾವುದೇ ವೀಡಿಯೋನ ಕ್ಯಾಪ್ಚರ್ ಮಾಡಿಲ್ಲ, ಸುಮ್ಮನೆ ಮಾಡೋದೆಲ್ಲ ಬೇಡ ಅಂತ ಅನ್ನಿಸ್ತು ನನಗೆ. ಅವರು ಒಂದು ಸತಿ ಹೇಳಾದ್ಮೇಲೆ ಇನ್ನು ಮತ್ತಲ್ಲಿ ಬೋಲ್ಟ್ ಹಾಕಿರ್ತಾರಲ್ವ, ಸುಮ್ಮನೆ ಅವೆಲ್ಲ ಮಾಡಬಾರ್ದು ಅಂತ ಅಂದ್ಬಿಟ್ಟು ನಾನು ಒಳಗಡೆ ಯಾವುದೇ ವೀಡಿಯೋ ಕ್ಯಾಪ್ಚರ್ ಮಾಡಿಲ್ಲ.
ಜಸ್ಟ್ ಆಚೆ ಕಡೆ ಹೇಗಿದೆ ಅನ್ನೋದು ಮಾತ್ರ ಬಿಟ್ಟರೆ ನಾನು ಒಳಗಡೆ ಎಲ್ಲ ಮಾಡಿಲ್ಲ. ಇನ್ನು ಇವನು ಆರ್ಯನ್ನು, ನಮ್ಮ ಅಕ್ಕನ ಮಗ ಇವನು. ಅವನು ಮತ್ತು ನನ್ನ ಮಗ ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಟ್ರು, ಮಾತಾಡಿಕೊಂಡು ನಗಾಡ್ಕೊಂಡು ಆಟ ಆಡಿಕೊಂಡು. ಇನ್ನು ನನಗೆ ಇದು ಫಸ್ಟ್ ಟೈಮೇ ಬಿಡಿ, ಆವಾಗಿನ ನೋಡಿದ್ದು ನೆನಪೇ ಆಗ್ತಿಲ್ಲ ನನಗೆ. ಮಾತ್ರ ದೇವಸ್ಥಾನ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗೈತೆ. ಅಂದರೆ ನಾವು ಹೋದಾಗ ಅಂದರೆ ನಾಲ್ಕು ಗಂಟೆಗೆ ಓಪನ್ನು ಅಂತ ಅಂತ ಹಾಕಿದ್ರು. ಹಾಗಾಗಿ ನಾವೊಂದು ಹಾಫ್ ಆನ್ ಅವರ್ ಆಚೆ ಕಡೆ ಕಾದ್ವಿ. ಬೋರ್ಡ್ ಇದೆ ನೋಡಿ ಅಲ್ಲೇ, ಶ್ರೀ ಚೌಡೇಶ್ವರಿ ದೇವಾಲಯ ಶ್ರೀ ಕ್ಷೇತ್ರ ಸಿಗಂದೂರು ಅಂತ ಅಲ್ಲೇ ಕಾಣಿಸುತ್ತೆ ನೋಡಿ ದೇವ್ರದ್ದು ಫೋಟೋ. ಇನ್ನು ಇದೆಲ್ಲ ಕಂಪ್ಲೀಟ್ ದೇವಸ್ಥಾನದ್ದು ಆವರಣ ನನಗೆ ತುಂಬ ಇಷ್ಟ ಆಯಿತು. ಆಮೇಲೆ ಇದೊಂದು ನಿಧಾನಕ್ಕೆ ಯಾರು ನೋಡದಿದ್ದಾಗ ಇದೊಂದು ಕ್ಯಾಪ್ಚರ್ ಮಾಡಿದೆ ಹಸುದು, ಅದೊಂದು ಇಷ್ಟ ಆಯಿತು. ಇನ್ನು ಅದಾದಮೇಲೆ ಮೇಲ್ಗಡೆ ಇನ್ನೊಂದು ದೇವಸ್ಥಾನ ಇತ್ತು, ಅಲ್ಲಿಗೆ ಹೋಗಿ ಹಂಗೆ ಕೈ ಮುಕ್ಕೊಂಡು ಬಂದು. ಇನ್ನು ನನ್ನ ಮಗ ಅಂತೂ ಎಷ್ಟು ಹಿಂಸೆ ಕೊಟ್ಟಿದ್ದಾನೆ ಅಂತ ಅಂದರೆ, ಆಟೋ ಸಾಮಾನು ಕೊಡ್ಸಮ್ಮ ಕೊಡ್ಸಮ್ಮ ಅಂತ ಅಂದ್ಬಿಟ್ಟು ಫೈನಲಾಗಿ ಇದನ್ನು ಟೂ ಹಂಡ್ರೆಡ್ ರುಪೀಸ್ ಕೊಟ್ಟು ಕೊಡಿಸಿದ್ದಾಯಿತು. ಇನ್ನು ಅಲ್ಲಿಂದ ನಾವು ಕೊಲ್ಲೂರಿಗೆ ಜರ್ನಿನ ಸ್ಟಾರ್ಟ್ ಮಾಡ್ದು. ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನಕ್ಕೆ ಜರ್ನಿನ ಸ್ಟಾರ್ಟ್ ಮಾಡ್ದು. ಇನ್ನು ಕೊಲ್ಲೂರಿಗೂ ಹೋಗಿದ್ದೀನಿ ನಾನು. ಕೊಲ್ಲೂರಿಗೂ ಅದೇ ಆಗ ಹೋಗಿದ್ದಾಗಲೇ ಈ ದೇವಸ್ಥಾನಕ್ಕೂ ಹೋಗಿದ್ದೀನಿ ನಾನು. ಸಿಗಂದೂರು ದೇವಸ್ಥಾನದಲ್ಲಿ ಚೌಡೇಶ್ವರಿ ಅಮ್ಮನವ್ರದ್ದು ದರ್ಶನ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ಆದರೆ ವಿಡಿಯೋ ಒಂದು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಅದೊಂದು ಬೇಜಾರಷ್ಟೇ. ಅಷ್ಟು ಬಿಟ್ಟರೆ ದೇವಸ್ಥಾನದ ದರ್ಶನ ಬಹಳ ಅಂದರೆ ಬಹಳ ಚೆನ್ನಾಗಾಯಿತು. ಇವಾಗ ನಾವು ಕೊಲ್ಲೂರಿಗೆ ಬಂದು, ಇವ್ರು ನಮ್ಮ ಅಣ್ಣ ಗಿರಿಯಣ್ಣ ಅಂತ ಅಂದ್ಬಿಟ್ಟು, ನಾನು ಅದಕ್ಕೆ ನಿಮ್ಮನ್ನು ತೋರಿಸ್ತೀನಿ ತಡ್ರಿ ವಿಡಿಯೋದಲ್ಲಿ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡ್ತಿದ್ದೆ. ಇನ್ನು ನನ್ನ ಮಗ ನಿಧಾನಕ್ಕೆ ನಡ್ಕೊಂಡು ಹೋಗ್ತಿದ್ದಾನೆ. ಇನ್ನು ಅಲ್ಲೂ ಅಷ್ಟೇ ವೀಡಿಯೋನ ಒಳಗಡೆ ಕ್ಯಾಪ್ಚರ್ ಮಾಡೋಂಗಿತ್ತಿಲ್ಲ, ಎಲ್ಲ ಕಡೆ ಪೊಲೀಸ್ನವರಿದ್ದರು. ಇನ್ನು ಇಲ್ಲಿ ದೀಪ ಎಲ್ಲ ಹಂಚಿಸ್ತಿದ್ರಲ್ಲ, ಅದೊಂದು ವೀಡಿಯೋನ ತಗೊಂಡೆ. ತುಂಬ ರಶ್ ಇತ್ತು ಕೊಲ್ಲೂರಲ್ಲಿ, ಆದರೂ ನಮಗೆ ದರ್ಶನ ಸಿಕ್ತು, ಆ ತಾಯಿ ನೋಡೋ ಭಾಗ್ಯ ಸಿಕ್ತು ನಮಗೆ. ತುಂಬ ಅಂದರೆ ತುಂಬ ಚೆನ್ನಾಗೈತೆ ದೇವಸ್ಥಾನ, ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಮನಸ್ಸಿಗೆ ಒಂಥರ ಫುಲ್ಲು ಪಾಸಿಟಿವ್ ಎನರ್ಜಿ. ಇನ್ನು ಅಲ್ಲಿಂದ ಬಂದಮೇಲೆ ರೂಮ ರೂಮ್ ಮಾಡಾದಮೇಲೆ ಇನ್ನು ರೂಮ್ಗೆ ಹೋಗ್ತಿದ್ದು. ಇನ್ನು ತುಂಬ ಅಂದರೆ ತುಂಬ ಸುಸ್ತಾಗಿದ್ದು, ಎಲ್ಲರೂ ಸುಸ್ತಾಗಿದ್ದು. ಇನ್ನು ಅಲ್ಲೇ ಹೋಟೆಲಲ್ಲೇ ಊಟ ಮುಗಿಸ್ಕೊಂಡು ಈಗ ರೂಮ್ ಹತ್ರ ಹೋಗ್ತಾಯಿದ್ದೀವಿ. ಇವಾಗ ಎರಡು ರೂಮ್ ಮಾಡಿದ್ದೀವಿ. ಇವಾಗ ರೂಮ್ಗೆ ಹೋಗ್ತಾಯಿದ್ದೆ, ಹೇಗಿದೆ ಅಂತ ಅಂದ್ಬಿಟ್ಟು ನೋಡೋಣ, ನಿಮಗೂ ತೋರ್ಸೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೆ ರೂಮ್ ಒಳಗಡೆ. ಇನ್ನು ರೂಮು ಮಾಡಿದ್ದಿಲ್ಲೇ ದೇವಸ್ಥಾನ ಹತ್ರನೇ ಮಾಡಿದ್ದು ರೂಮು. ನಮ್ದು ಏನು ಆಲ್ರೆಡಿ ದರ್ಶನ ಎಲ್ಲ ಆಗಿತ್ತಲ್ಲ, ಇನ್ನು ಮಾರ್ನಿಂಗ್ ಎದ್ದ ತಕ್ಷಣ ಹೋಗೋಕ್ಕೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಹೋಗೋಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಮಾಡ್ದು. ಈಗ ಇದು ರೂಮ್ ಮಾಡಿರೋದು ಚೆನ್ನಾಗಿತ್ತು. ಈಗ ಒಂದು ದಿವ್ಸಕ್ಕೆ ನಮಗೆ ಪರವಾಗಿಲ್ಲ, ತುಂಬ ನೀಟಾಗೆಲ್ಲ ಇತ್ತು ರೂಮು. ಯಾವ ಗಲೀಜು ಆ ಥರ ಏನೂ ಇರಲಿಲ್ಲ, ಚೆನ್ನಾಗಿತ್ತು ರೂಮು, ಇಷ್ಟ ಆಯಿತು ನಮಗೆ. ಇನ್ನು ಅಲ್ಲಿಂದ ಆದಮೇಲೆ ತುಂಬ ಹಶ್ವಾಯ್ತಿತ್ತು ಅಂತ ಅಂದ್ಬಿಟ್ಟು ಹೋಟೆಲ್ಗೆ ಹೋಗಿ ಊಟ ಮಾಡ್ಕೊಂಡು ಬಂದು. ಇನ್ನು ಮಾರ್ನಿಂಗು ಒಂದು ಆರು ಗಂಟೆಗೆಲ್ಲ ಎದ್ದು ಫ್ರೆಶ್ನಪ್ ಆಗಿ ಎಲ್ಲ ಹೋಗೋಕ್ಕೆ ಅಂತ ಅಂದ್ಬಿಟ್ಟು ನಿಂತಿದ್ದು.
ಇನ್ನು ಆರ್ಯ ಏನಾದರೂ ಹೇಳು ಬಾ ಹೇಳು ಬಾ ಅಂತ ಅಂತಿದ್ದೆ. ಅವನು ಅಕ್ಕ ಏನು ಹೇಳೋಣ ಅಂತ ಅಂದ್ಬಿಟ್ಟು ಹಂಗೆ ನೋಡ್ತಿದ್ದ. ಅದಕ್ಕೆ ಅವನದೊಂದು ವೀಡಿಯೋ ಕ್ಯಾಪ್ಚರ್ ಮಾಡಿದೆ, ಚೆನ್ನಾಗಿ ಎಕ್ಸ್ಪ್ರೆಷನ್ ಕೊಡ್ತಿದ್ದ ಅಂತ ಅಂದ್ಬಿಟ್ಟು. ಇವನು ನಮ್ಮ ಅಕ್ಕನ ಮಗ ಆರ್ಯನ್ ಅಂತ ಅಂದ್ಬಿಟ್ಟು. ಇನ್ನು ಅಲ್ಲಿಂದ ಎಲ್ಲ ಮುಗಿಸ್ಕೊಂಡು ಟೀ ಕಾಫಿ ಎಲ್ಲ ಮುಗಿಸ್ಕೊಂಡು ಮತ್ತೆ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಇವಾಗ ನಾವು ಹೋಗ್ತಿರೋದು ಎಲ್ಲಿಗೆ ಅಂತಂದರೆ ಮುರುಡೇಶ್ವರಕ್ಕೆ ಹೋಗ್ತಾ ಇರೋದು ನಾವು. ಇಲ್ಲಿಗೂ ಸಹ ಆವಾಗಲೇ ಆವಾಗ ಹೋಗಿದ್ನಲ್ಲ, ಆವಾಗ ಇಲ್ಲಿಗೂ ಸಹ ಹೋಗಿದ್ದೆ. ಇನ್ನು ಈ ಇಲ್ಲಿಗೆ ಅಂತ ಅಂದರೆ ಬಹಳ ಖುಷಿ ನಮಗೆ, ಯಾಕೆಂದರೆ ಬೀಚು ಅಂತ ಅಂದ್ಬಿಟ್ಟು. ಬಟ್ ನಾನು ಬೀಚಲ್ಲೇ ಆಡಲ್ಲ, ಏಕೆಂದರೆ ನನಗೆ ಬೀಚ್ ಅಂತ ಅಂದರೆ ಸ್ವಲ್ಪ ಭಯ ಒಂದು, ಮತ್ತು ನನಗೆ ಮೈಯೆಲ್ಲ ಕಡಿತ ಜಾಸ್ತಿ ನೀರು, ಉಪ್ಪು ನೀರು ಬಿದ್ದರೆ. ಹಾಗಾಗಿ ಇನ್ನು ಇಲ್ಲೂ ಅಷ್ಟೇ ನನಗೆ ತುಂಬ ಇಷ್ಟ ಅಂದರೆ ನೋಡೋಕ್ಕೆ ಚೆನ್ನಾಗಿ ಕಾಣಿಸೋ ಜಾಗ ಅಷ್ಟೇ ನಾನು ಕ್ಯಾಪ್ಚರ್ ಮಾಡ್ಕೊಂಡು ಹೋಗ್ತಾ ಇರೋದು. ಎಲ್ಲ ವೀಡಿಯೋಗಳನ್ನೂ ಕ್ಯಾಪ್ಚರ್ ಮಾಡಿಲ್ಲ, ಲೆಂತಿ ಆದರೆ ನೋಡೋರ್ಗೂ ಇಷ್ಟ ಆಗಲ್ಲ, ನಮ್ಗೆ ಎಡಿಟ್ ಮಾಡೋಕ್ಕೂ ಇಷ್ಟ ಆಗಲ್ಲ ಅಂತ ಅಂದ್ಬಿಟ್ಟು ಎಲ್ಲೆಲ್ಲಿ ಎಲ್ಲೆಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಅಲ್ಲಲ್ಲಿ ಅಲ್ಲಲ್ಲಿ ಕ್ಯಾಪ್ಚರ್ ಮಾಡ್ಕೊಂಡು ಹೋಗ್ತಾ ಇದ್ದೆ ವಿಡಿಯೋನ. ಇವಾಗೆಲ್ಲ ಬೈಪಾಸ್ ಎಲ್ಲ ಆದಮೇಲೆ ಅಂದರೆ ತುಂಬ ಬೇಗನೆ ಹೋಗ್ಬೋದು ಬಿಡಿ, ಎಲ್ಲ ಜಾಗಗಳಿಗೂ ತುಂಬ ಅಂದರೆ ತುಂಬ ಬೇಗನೆ ಹೋಗ್ಬಿಟ್ಟು ಬರ್ಬೋದು. ಇನ್ನು ಇದೆಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದು ಮಾತಾಡಿಕೊಂಡು ಚೆನ್ನಾಗಿತ್ತಲ್ವ ದರ್ಶನ, ದೇವಸ್ಥಾನದ ದರ್ಶನ ಎಲ್ಲ ಚೆನ್ನಾಗಿತ್ತಲ್ವ, ದೇವರೆಲ್ಲ ಚೆನ್ನಾಗಿ ಅಲಂಕಾರ ಮಾಡಿದ್ರಲ್ವ. ಅಂದರೆ ಸಂಕ್ರಾಂತಿ ಹಬ್ಬದ್ದು ಹೂವಿನ ಅಲಂಕಾರ ಮಾಡಿದ್ರಲ್ಲ, ಎಲ್ಲ ಇನ್ನೂ ತೆಗ್ದಿರಲಿಲ್ಲ, ಅಷ್ಟು ಚೆನ್ನಾಗಿತ್ತು ನೋಡೋದಕ್ಕೆ. ಇವಾಗ ನಾವು ಮುರುಡೇಶ್ವರ ದೇವಸ್ಥಾನಕ್ಕೆ ರೀಚ್ ಆದ್ವಿ. ಗೋಪುರ ನೋಡ್ತಾ ಇದ್ಯಪ್ಪ, ಹಿಂಗೆ ಕತ್ತೈತೆ ನೋಡಬೇಕು, ಅಷ್ಟು ಚೆನ್ನಾಗಿದೆ ಗೋಪುರ. ಸುತ್ತಮುತ್ತ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತಂದರೆ ದೇವಸ್ಥಾನ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಟ್ರಿಪ್ ಟ್ರಿಪ್ ಮಾಡೋದಕ್ಕೆ ತುಂಬ ಅಂದರೆ ತುಂಬ ಚೆಂದ ಈ ಜಾಗ. ಈ ಜಾಗಕ್ಕೆ ಆರಾಮ್ಸೆ ಹೋಗ್ಬಿಟ್ಟು ಟ್ರಿಪ್ ಮಾಡ್ಕೊಂಬರ್ಬೋದು. ಬೀಚ್ ಇದೆ, ದೇವಸ್ಥಾನ ಇದೆ, ಎಲ್ಲ ಕಡೆ ನೋಡ್ಬೋದು, ಎಲ್ಲ ಕಡೆ ನೋಡುವಂಥ ಪ್ಲೇಸ್ಗಳೇ ಇಲ್ಲಿರೋದು. ಇನ್ನು ನಮ್ಮ ಮಗ ಮತ್ತು ಆರ್ಯನ್ನು, ನಮ್ಮ ಅಕ್ಕ, ನಮ್ಮಮ್ಮ ಎಲ್ಲ ನೋಡಿಕೊಂಡು ಹೋಗ್ತಾ ಇದ್ದು ದೇವ್ರ ದರ್ಶನಕ್ಕೆ ಅಂತ ಅಂದ್ಬಿಟ್ಟು. ಇಲ್ಲೂ ಅಷ್ಟೇ ವಿಡಿಯೋ ಅಲೌ ಇರಲಿಲ್ಲ, ವಿಡಿಯೋ ಮಾಡೋಂಗಿರಲಿಲ್ಲ ಒಳಗಡೆ. ಹಾಗಾಗಿ ನಾನು ಆಚೆ ಕಡೆ ಮಾತ್ರ ಕ್ಯಾಪ್ಚರ್ ಮಾಡಿದೆ ವಿಡಿಯೋನ, ಏಕೆಂದರೆ ಅಲ್ಲೇ ಬೋರ್ಡ್ ಹಾಕಿರ್ತಾರೆ, ನಾವು ಅದನ್ನು ನೋಡು ಸಹ ವಿಡಿಯೋ ಮಾಡಬಾರ್ದು ಅಂತ ಅಂದ್ಬಿಟ್ಟು ನಾನು ಎಲ್ಲೂ ನಾನು ದೇವಸ್ಥಾನ ಒಳಗಡೆ ಎಲ್ಲೂ ನಾನು ವಿಡಿಯೋ ಮಾಡಿಲ್ಲ. ಸುಮ್ಮನೆ ಏನಕ್ಕೆ ಮಾಡಬೇಕು, ಅವರೇ ಫಸ್ಟೇ ಹಾಕಿರ್ತಾರಲ್ವ ಅಂತ ಅಂದ್ಬಿಟ್ಟು ಎಲ್ಲೂ ಸಹ ನಾನು ವಿಡಿಯೋ ಮಾಡಲಿಲ್ಲ. ತುಂಬ ಚೆನ್ನಾಗಿತ್ತು ದೇವಸ್ಥಾನ. ನಾನು ಅವಾಗ ಬಂದಿದ್ದಕ್ಕೂ ಇವಾಗ ನೋಡಿದ್ಕೂ ಬಹಳ ವ್ಯತ್ಯಾಸ. ಇನ್ನು ಇಲ್ಲಿ ಆಚೆ ಕಡೆ ವಿಡಿಯೋ ಮಾಡ್ಕೋಬೋದಿತ್ತು, ಫೋಟೋ ತೆಕ್ಕೋಬೋದಿತ್ತು. ಹಾಗಾಗಿ ಒಂದೊಂದು ಒಂದೊಂದು ಕ್ಲಿಪ್ಪಿಂಗ್ ತೊಗೊಂಡೆ. ಇನ್ನು ಪಕ್ಕದಲ್ಲಿ ಇನ್ನು ಶಿವಂದು ಸ್ಟ್ಯಾಚು ಅಲ್ಲೆಲ್ಲ ಮಾಡಿದ್ರಲ್ಲ, ಅದನ್ನೆಲ್ಲ ನೋಡ್ಕೊಬರೋಣ ಅಂತ ಅಂದ್ಬಿಟ್ಟು ಪಕ್ಕಕ್ಕೆ ಹೋದವು. ಇನ್ನು ಇಲ್ಲೂ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಮತ್ತು ತುಂಬ ರಶ್ಶು ಇತ್ತು, ಏಕೆಂದರೆ ಭಾನುವಾರ ಆಗಿದ್ದರಿಂದ ತುಂಬ ಜನ. ಇನ್ನು ನನ್ನ ಮಗ ನಾನೇ ಹೋಗ್ತೀನಿ ನಾನೇ ಹತ್ತುತ್ತೀನಿ ಅಂತ ಫಾಸ್ಟಾಗಿ ಎಲ್ಲ ಮೆಟ್ಲುಗಳನ್ನ ಹತ್ಕೊಂಡು ಹತ್ಕೊಂಡು ಹೋಗ್ತಾವನೆ. ಅವನಿಗಂತೂ ತುಂಬ ಖುಷಿ, ಏಕೆಂದರೆ ಒಂದು ಫಸ್ಟ್ ಎಕ್ಸ್ಪೀರಿಯೆನ್ಸು ಟ್ರಿಪ್ ಇದು. ತುಂಬ ಚೆನ್ನಾಗಿತ್ತು, ನಮಗಂತೂ ತುಂಬ ಖುಷಿಯಾಯಿತು ಇಲ್ಲಿಗೆ ಹೋಗಿ ಬಂದಿದ್ದು. ಎಷ್ಟು ಖುಷಿ ಅಂತ ಅಂದರೆ ಈ ದಿನಗಳನ್ನ ನಮಗೆ ಮತ್ತೆ ಮರೆಯೋದಕ್ಕಾಗೋದೇ ಇಲ್ಲ, ಅಷ್ಟು ಚೆನ್ನಾಗಿತ್ತು.
ಇನ್ನು ಇಲ್ಲೆಲ್ಲ ಒಂದೊಂದು ವೀಡಿಯೋಗಳನ್ನ ಕ್ಯಾಪ್ಚರ್ ಮಾಡಿಕೊಂಡು ನೋಡಿಕೊಂಡು ಚೆನ್ನಾಗಿದೆ. ಇನ್ನೊಂದು ಸತಿ ಬಂದರೆ ತುಂಬ ಖುಷಿಯಾಗಿರುತ್ತೆ, ಇನ್ನೊಂದು ಸತಿ ಬರ್ಬೋದು, ತುಂಬ ಚೆನ್ನಾಗೈತೆ ನೋಡೋದಕ್ಕೆ ಅಂತ ಅಂದ್ಬಿಟ್ಟು ಈಗ ನಾನು ಶಿವನ ಹಾಗೆ ವೀಡಿಯೋನ ನಿಧಾನಕ್ಕೆ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಿದ್ದೆ. ಇಲ್ಲೇನು ಮಾಡ್ಕೋಬೋದು ವೀಡಿಯೋನ, ಇಲ್ಲೇನು ಮಾಡಬೇಡಿ ಅಂತ ಯಾರೂ ಹೇಳಲ್ಲ. ಇನ್ನು ನಮ್ಮಮ್ಮ ಮತ್ತು ನಮ್ಮ ಅಕ್ಕನ ಹಿಡ್ಕೊಂಡು ನೋಡ್ಕೊಂಡು ಹೋಗ್ತಿದ್ರು ಬೀಚೆಲ್ಲನೂ. ಆ ಕಡೆ ಎಲ್ಲ ಎಷ್ಟು ದೊಡ್ಡದಾಗಿದೆ ಅಲ್ವಾ ಬೀಚು ಅಂತ ಅಂದ್ಬಿಟ್ಟು ನಾವು ಅಷ್ಟೇ ನೋಡಿಕೊಂಡು ನಿಧಾನಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ, ಎಷ್ಟು ಚೆನ್ನಾಗಿದೆ ಅಲ್ವಾ ಅಂತ ಬರೀ ಇದೇ ಆಗೋಯ್ತು ನಮ್ಮದು. ಇನ್ನು ಬೀಚ್ ನೋಡು ಅಂತ ನಾನಂತೂ ಕಳೆದು ಹೋಗ್ಬಿಟ್ಟೆ. ಅಷ್ಟು ದೊಡ್ಡದು ಬೀಚು, ಭಯಂಕರವಾಗಿದೆ ಮಾತ್ರ. ಬೀಚ್ ನೋಡಿದ್ರೇ ಭಯ ಆಗುತ್ತೆ ನನಗಂತೂ. ನೀರಂದರೆ ಫಸ್ಟೇ ಭಯ ನನಗೆ, ಹಾಗಾಗಿ ನಾನು ನೀರು ಹತ್ರಕ್ಕೆ ನಾನು ಹೋಗೋದೇ ಇಲ್ಲ. ಇನ್ನು ಇದೆಲ್ಲ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಿದ್ದೆ. ಇನ್ನು ನನಗೆ ಇದ್ದಕ್ಕಿದ್ದಂಗೆ ಸ್ವಲ್ಪ ತಲೆ ಸುತ್ತಕ್ಕೆ ಸ್ಟಾರ್ಟ್ ಆಗಿಬಿಡ್ತು ಅಂತ ಅಂದ್ಬಿಟ್ಟು ಇನ್ನು ಅಲ್ಲಿ ವೀಡಿಯೋ ಎಂಡ್ ಮಾಡಿದು. ಇನ್ನು ಇಲ್ಲಿ ಬೀಚ್ ಹತ್ರಕ್ಕೆ ಬಂದು, ಇನ್ನು ನಮ್ಮಮ್ಮನೂ ಬೀಚಿಗೆ ಬರಲ್ಲ. ಇನ್ನು ನನ್ನ ಮಗನ ಫಸ್ಟ್ ಬೀಚ್ ಎಕ್ಸ್ಪೀರಿಯೆನ್ಸು ನೀರಿಂದು. ಹಾಗಾಗಿ ಅವನ್ನ ಹತ್ರಕ್ಕೇನು ಕರ್ಕೊಂಡು ಹೋಗ್ಲಿಲ್ಲ, ಸ್ವಲ್ಪ ಹಿಂದೆಗಡೆಯಿಂದನೇ ಆಟ ಆಡಿಸ್ದೆ. ಅದು ನಾನೊಂದು ಕೈಯಲ್ಲಿ ಫೋನ್ ಹಿಡ್ಕೊಂಡು ಅವನೊಂದು ಕೈ ಹಿಡ್ಕೊಂಡು ಆಟ ಆಡಿಸಿರೋದು. ನನಗೆ ಭಯ, ನೀರು ಅಂದ್ರೇ ಭಯ. ಮತ್ತು ನಾನು ಅದರಲ್ಲೂ ನನ್ನ ಮಗು ಅಂತೂ ಇನ್ನೂ ಚಿಕ್ಕವನು, ಸುಮ್ಮನೆ ಯಾಕೆ ಅಂತ ಅಂದ್ಬಿಟ್ಟು ಇದು ಮಾಡಲಿಲ್ಲ. ಇನ್ನು ನಮ್ಮ ಅಕ್ಕನೂ ಅವರ ಹಸ್ಬೆಂಡುವೆ ಕರ್ಕೊಂಡೋಗಿ ಮಧ್ಯದಲ್ಲಿ ನಿಲ್ಲಿಸ್ಕೊಂಡು ಒಂದು ಫೋಟೋ ಎಲ್ಲ ತೆಗೆಸ್ಕೊಂಡು ನೋಡಿ ತೆಗೆಸ್ಕೊತಾವ್ರೆ. ಇನ್ನು ಅವರು ನಮ್ಮ ಅಕ್ಕವರ ಯಜಮಾನ್ರು. ಇನ್ನು ಅವ್ರ ಫ್ಯಾಮಿಲಿ ಫೋಟೋ ಜೊತೆ ನನ್ನ ಮಗನೂ ಸೇರಿಸ್ಕೊಂಡು ಒಂದು ಫೋಟೋನ ತೆಗೆಸ್ಕೊತಾ ಇದ್ರು. ಇನ್ನು ನಾನು ಜಾಸ್ತಿ ಏನು ಬೀಚಲ್ಲಿ ವೀಡಿಯೋಗಳು ಮಾಡೋಕ್ಕೆ ಹೋಗ್ಲಿಲ್ಲ, ಏಕೆಂದರೆ ಪರ್ಸ್ನಲ್ ಸ್ಪೇಸ್ ಅಂತ ಇರುತ್ತೆ ಎಲ್ರಿಗೂ, ನಾವು ಅದನ್ನೆಲ್ಲ ಮಾಡೋಕ್ಕೆ ಹೋಗಬಾರ್ದು ಅಂತ ಅಂದ್ಬಿಟ್ಟು ಬರೀ ನನ್ನ ಮಗಂದು ಇಷ್ಟಷ್ಟೇ ಕೆಲವೊಂದನ್ನಷ್ಟೇ ನಾನು ಕ್ಯಾಪ್ಚರ್ ಮಾಡಿದ್ದು. ತೀರಾ ಎಲ್ಲ ಕ್ಯಾಪ್ಚರ್ ಮಾಡೋಕ್ಕೆ ಹೋಗಬಾರ್ದು. ಹಾಗಾಗಿ ನಾನು ತುಂಬ ಅಂದರೆ ತುಂಬ ಏನು ವೀಡಿಯೋಗಳೇನು ಮಾಡೋಕ್ಕೆ ಹೋಗ್ಲಿಲ್ಲ. ಇನ್ನು ಈ ಕಡೆ ಸೈಡಲ್ಲಿ ಬಿಟ್ಕೊಂಡು ಆಟ ಆಡಿಸ್ತಿದ್ದೆ, ಅದೊಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಇನ್ನು ಆ ಕಡೆ ಎಲ್ಲ ಕರ್ಕೊಂಡು ಹೋಗೋಕೆ ನನಗೂ ಭಯ, ಏಕೆಂದರೆ ಈಗ ಒಂದು ಎರಡು ತಿಂಗಳ ಹಿಂದೆ ಹುಡ್ ಅಂದರೆ ಮೂರು ಜನ ಹುಡುಗಿರು ಸ್ಕೂಲ್ ಹುಡುಗಿರ್ದು ಹಂಗಾಯ್ತಲ್ಲ, ಹಂಗಾಗಿ ನನಗಂತೂ ಇನ್ನೂ ಭಯ ಜಾಸ್ತಿನೇ ನನಗೆ. ಹಾಗಾಗಿ ಸುಮ್ಮನೆ ಯಾಕೆ ರಿಸ್ಕ್ ತೊಗೋಬೇಕು ಅಂತ ಅಂದ್ಬಿಟ್ಟು ನಾವು ಬರೀ ಸಾಕು ಇಷ್ಟರಲ್ಲೇ ಆಟಾಡು ಮಗನೇ ಅಂತ ಅಂದ್ಬಿಟ್ಟು ಈ ಕಡೆ ಮಾತ್ರ ಆಟ ಆಡಿಸ್ತಿದ್ದೆ. ಮತ್ತು ಹೆವಿ ಬಿಸಿಲು, ಎಷ್ಟು ಬಿಸಿಲು ಅಂತಂದರೆ ನಿಂತ್ಕೊಳ್ಳೋಕ್ಕೂ ಆಗ್ತಿಲ್ಲ, ಅಷ್ಟು ಬಿಸಿಲು. ಇನ್ನೂ ಏನು ಒಂದು ಹನ್ನೊಂದು ಗಂಟೆನೂ ಆಗಿಲ್ಲ, ಅಷ್ಟು ಬಿಸಿಲು ಅಂದರೆ ಬಿಸಿಲು. ನಮಗೆ ಬರಬೇಕಿದ್ರೆಲ್ಲ ಬಿಸಿಲೇ ಅನ್ನಿಸ್ಲಿಲ್ಲ, ಆದರೆ ಇಲ್ಲಿಗೆ ಬಂದಾದ್ಮೇಲಂತೂ ಅಷ್ಟು ಬಿಸಿಲಾಗ್ಬಿಡ್ತು. ಅದಕ್ಕೆ ಫೋನೆಲ್ಲ ಸಖತ್ತು ಹೀಟ್ ಆಗ್ತಿತ್ತು ಅಂತ ಅಂದ್ಬಿಟ್ಟು ಅದಕ್ಕೆ ಜಾಸ್ತಿ ಏನು ಮಾಡೋಕ್ಕೆ ಹೋಗ್ಲಿಲ್ಲ. ಇನ್ನು ನನ್ನ ಮಗ ಆಟ ಆಡ್ತಿರೋದೊಂದು ಲೈಫ್ ಲಾಂಗ್ ಇರುತ್ತಲ್ಲ, ಅವ್ನು ದೊಡ್ಡವನಾದಾಗ ತೋರಿಸ್ಬೋದಲ್ಲ ಅಂತ ಇದೊಂದು ವೀಡಿಯೋನ ಮಾತ್ರ ಕ್ಯಾಪ್ಚರ್ ಮಾಡ್ಕೊಂಡು ನಿಂತಿದ್ದೆ. ಇನ್ನು ಅವನಂತೂ ಫುಲ್ಲು ಅಮ್ಮ ಬೇಡ ಅಮ್ಮ, ಇಲ್ಲೇ ಇರೋಣ ಇಲ್ಲೇ ಇರೋಣ ಅಂತ ಏನು ಹಿಂಸೆ ಅವನು. ಅಮ್ಮ ಪ್ಲೀಸ್ ಅಮ್ಮ ಚೆನ್ನಾಗೈತೆ ಕಣಮ್ಮ ಆಟ ಆಡೋಣ ಅಂತ ಅಂದ್ಬಿಟ್ಟು ನಾನು ಒಂದು ಹಾಫ್ ಆನ್ ಅವರ್ ಆಟ ಆಡಿಸ್ದೆ ಅವನನ್ನು ಇಲ್ಲಿ. ಆಮೇಲೆ ಇನ್ನೊಂದು ಸ್ವಲ್ಪ ಮುಂದೆ ಕರ್ಕೊಂಡೋಗಿ ಸ್ವಲ್ಪ ಅಲೆಗಳು ಜೋರಾಗಿ ಫೋರ್ಸ್ಫುಲ್ಲಾಗಿ ಬರ್ತಿದ್ವಲ್ಲ, ಅಲ್ಲೊಂದು ಸ್ವಲ್ಪ ಆಟ ಆಡಿಸ್ದೆ. ಇಲ್ಲಿ ಇಲ್ಲಿ ಆಟ ಆಡಿಸ್ಬೇಕಾದ್ರೆ ಅಷ್ಟೇ ವೀಡಿಯೋ ಮಾಡಿದ್ದು, ಅಲ್ಲಿ ಮಾಡಿ ಅಲ್ಲಿ ಆಟ ಆಡಿಸ್ಬೇಕಾದ್ರೆ ವೀಡಿಯೋ ಮಾಡಲಿಲ್ಲ. ಅಯ್ಯೋ ನನ್ನ ಮಗನಷ್ಟು ಖುಷಿ ಯಾರು ಪಟ್ಟಿಲ್ಲ ಅಂತ ಅಂದ್ಕೋಬೇಕು, ಅಷ್ಟು ಖುಷಿ ಪಟ್ಬಿಟ್ಟವನೆ.
ನಾವೆಲ್ಲೂ ಕರ್ಕೊಂಡೇ ಹೋಗಿಲ್ಲ ಬಿಡಿ. ಏಕೆಂದರೆ ನಾವು ಪಾಪು ಆದಮೇಲೆಲ್ಲ ಕೋವಿಡ್ ಟೈಮ್ ಬತ್ತಲ್ಲ, ಹಾಗಾಗಿ ನಾವೆಲ್ಲೂ ಹೋಗನೇ ಇಲ್ಲ. ಇನ್ನು ಅವನಿಗೂ ಇದೆಲ್ಲ ಮೊದಲನೇ ಸತಿ ಎಕ್ಸ್ಪೀರಿಯೆನ್ಸ್ ಅಲ್ವಾ, ಅವನಿಗೂ ಏನೋ ಒಂಥರ ಖುಷಿ. ಇನ್ನು ನಾವು ನಾನು ಅದನ್ನೇ ಅನ್ಕೋತಿದ್ದೆ, ಇಷ್ಟೊಂದು ಆಟ ಆಡ್ತಾವನೆ ಎಲ್ಲಿ ಶೀತ ಆಗುತ್ತೋ ಅಂತ ಅಂದ್ಬಿಟ್ಟು. ಸದ್ಯ ಆಗಲಿಲ್ಲ, ಅದೊಂದು ಖುಷಿ ನನಗೆ. ಇನ್ನು ಅವನಂತೂ ಇವು ನೋಡ್ತಿರ್ಬೋದು ನೀವು ವೀಡಿಯೋಗಳಲ್ಲಿ ನೋಡಿ, ಅವನ ಎಕ್ಸ್ ಫೇಸ್ ಎಕ್ಸ್ಪ್ರೆಷನ್ ಯಾವ ಮಟ್ಟಕ್ಕಿದೆ, ಎಷ್ಟು ಚೆನ್ನಾಗಿ ಆಟ ಆಡ್ತಾವನೆ. ಒಂದು ಎರಡು ಮೂರು ಸತಿ ನೀರು ಸಹ ಕುಡಿದ್ಬಿಟ್ಟ. ನಾನು ಬೇಡ ಬಾ ಚಿನ್ನಮ್ಮ ಸಾಕು ಅಂತ ಅಂದರೂ ಸಹ ಅವ್ನು ಕೇಳಲಿಲ್ಲ. ಇನ್ನು ಅಲ್ಲೆಲ್ಲ ಮುಗಿಸ್ಕೊಂಡು ಇನ್ನು ಆನ್ the way ಬರಬೇಕಾದ್ರೆ ಈ ಬೀಚಿಂದ ಅದೇ ತುಂಬ ಲೆಂತಿಯಾಗಿರುತ್ತಂತಲ್ಲ, ನನಗೂ ಅಷ್ಟಾಗಿ ಸರಿಯಾಗಿ ಗೊತ್ತಿಲ್ಲ. ಹಾಗಾಗಿ ನಾನೇನು ಸರಿಯಾಗಿ ಹೇಳೋಕೆ ಹೋಗಲ್ಲ, ಗೊತ್ತಿಲ್ಲದಿರೋ ವಿಚಾರಗಳೆಲ್ಲ ಹೇಳೋಕೆ ಹೋಗಬಾರ್ದು. ಇನ್ನು ಆನ್ the way ಬರಬೇಕಾದ್ರೆ ಇಲ್ಲೊಂದು ಸ್ವಲ್ಪ ಕಾಣಿಸ್ತು. ಸೊ ಅದಕ್ಕೋಸ್ಕರ ನಾವೆಲ್ಲ ಫೋಟೋಗಳನ್ನ ತೊಗೊಂಡ್ರಾಗತ್ತೆ ಅಂತ ಅಂತ ಅಂದ್ಬಿಟ್ಟು ಬಂದ್ವಿ ನೋಡೋಕ್ಕೆ ಅಂತ. ಹೆವಿ ಫೋರ್ಸ್ಫುಲ್ಲಾಗಿ ಅಲೆಗಳು ಬರ್ತಿತ್ತು ಮಾತ್ರ, ಸಿಕ್ಕಾಬಟ್ಟೆ ಭಯ ಆಗ್ತಿತ್ತು ಮಾತ್ರ ಇಲ್ಲಿ. ಇನ್ನು ನೋಡಿದ್ರೇ ಮೈ ಜುಮ್ ಅನ್ಸುತ್ತೆ, ಹಂಗೆ ಅಲೆಗಳು ಬರ್ತಿದ್ದು. ಇನ್ನು ಇಲ್ಲೆಲ್ಲ ಮುಗಿಸ್ಕೊಂಡು ಇನ್ನು ಮಧ್ಯಾಹ್ನದ ಊಟನೂ ಸಹ ಮುಗಿಸ್ಕೊಂಡು ನಾವು ಮತ್ತೆ ಜರ್ನಿನ ಸ್ಟಾರ್ಟ್ ಮಾಡ್ದು.
ಇನ್ನು ನಾವು ಮತ್ತೆ ಯಾವ ಪ್ಲೇಸಸ್ಗೂ ಸಹ ಹೋಗ್ಲಿಲ್ಲ, ಡೈರೆಕ್ಟಾಗಿ ಊರಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಿದ್ವಿ. ಮತ್ತು ಯಾವ ರೂಟ್ ಮೇಲೆ ಹೋದರೆ ಹತ್ರ ಆಗುತ್ತೆ ಅಂತ ಅಂದ್ಬಿಟ್ಟು ನೋಡ್ಕೊಂಡು ಹೋಗ್ತಿದ್ವಿ. ಆಮೇಲೆ ಉಡುಪಿ, ಮಂಗಳೂರು, ಸಕಲೇಶ್ಪುರ ರೂಟ್ ಮೇಲೆ ಹೋದರೆ ಸ್ವಲ್ಪ ಹತ್ರ ಆಗುತ್ತೆ ಅಂತ ಅಂದಿದ್ದಕ್ಕೆ ಈಗ ಆ ರೂಟ್ ಮೇಲೆ ಹೋಗ್ತಾ ಇದ್ದೀವಿ.
ನಮಗೆ ಟ್ರಿಪ್ಪು ತುಂಬ ಅಂದರೆ ತುಂಬ ಖುಷಿ ಕೊಡ್ತು, ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸು. ತುಂಬ ಖುಷಿಯಾಗಿ ಹೋಗಿ ತುಂಬ ಖುಷಿಯಾಗಿ ಬಂದ್ವಿ. ಇನ್ನು ನಾವು ಮಂಗಳೂರು ಹತ್ತತ್ರ ಹೋಗ್ಬೇಕಿದ್ರೆ ತುಂಬ ಮೋಡ ಮೋಡ ಥರ ಇತ್ತು. ನಾವು ಫುಲ್ ಕತ್ಲೆ ಕತ್ಲೆ ಆಗಿಬಿಟ್ಟಿದೆಯಲ್ಲ ಅಂತ ನೋಡ್ಕೊಂಡು ಹೋಗ್ತಿದ್ವಿ. ಇನ್ನೇನು ಮುಂದೆ ಹೋಗ್ತಾ ಹೋಗ್ತಾ ಜೋರು ಮಳೆ ಸ್ಟಾರ್ಟ್ ಆಗಿಬಿಡ್ತು. ಇನ್ನು ತುಂಬ ಮಳೆ ಬರ್ತಿತ್ತು ಅಂತ ಅಂದ್ಬಿಟ್ಟು ನಿಧಾನವಾಗೇ ಹೋಗ್ತಿದ್ವಿ. ಇನ್ನು ಈ ಟ್ರಿಪ್ಪು ಬಗ್ಗೆ ಹೇಳೋದಾದರೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ತುಂಬ ಖುಷಿಯಾಗಿ ಹೋಗಿ ಖುಷಿಯಾಗಿ ಬಂದ್ವಿ. ಯಾರಿಗೂ ಎಲ್ಲೂ ಬೇಜಾರಾಗಲಿಲ್ಲ. ಎಲ್ಲರೂ ಮಾತಾಡಿಕೊಂಡು ನಗಾಡಿಕೊಂಡು ಎಲ್ಲ ಪ್ಲೇಸಸ್ಗಳನ್ನ ನೋಡಿಕೊಂಡು ದೇವ್ರನ್ನ ದರ್ಶನ ಮಾಡಿಕೊಂಡು ಅಷ್ಟು ಚೆನ್ನಾಗಿ ಬಂದ್ವಿ. ತುಂಬ ಚೆನ್ನಾಗಿತ್ತು. ಈ ಎಕ್ಸ್ಪೀರಿಯೆನ್ಸು ಮತ್ತೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ ನಮಗೆ. ಆದರೆ ಸಿಕ್ಕಿರೋ ಈ ಎಕ್ಸ್ಪೀರಿಯೆನ್ಸ್ನ ತುಂಬ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಎಲ್ಲರೂ ಅಷ್ಟೇ ತುಂಬ ಖುಷಿಯಾಗಿ ಹೋಗಿ ಖುಷಿಯಾಗಿ ಬಂದ್ವಿ. ಯಾರಿಗೂ ಎಲ್ಲೂ ಬೇಜಾರಾಗಲಿಲ್ಲ, ಎಲ್ಲ ಖುಷಿಯಾಗೇ ಹೋಗಿ ಬಂದ್ವಿ. ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ, ಏಕೆಂದರೆ ತುಂಬ ಟಯರ್ಡ್ ಆಗಿಬಿಟ್ಟಿತ್ತು. ಹಾಗಾಗಿ ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡಲಿಲ್ಲ. ಇನ್ನು ಮತ್ತೆ ಊರಿಗೆ ಅಲ್ವಾ ಹೋಗ್ತಿರೋದು, ಇನ್ನು ಆ ಕಡೆಯಿಂದನೂ ವಿಡಿಯೋ ಮಾಡಿಕೊಂಡೆ ಅಲ್ವಾ ಬಂದಿರೋದು ಅಂತ ಅಂದ್ಬಿಟ್ಟು ನಾನು ಅದಕ್ಕೆ ಕ್ಯಾಪ್ಚರ್ ಮಾಡೋಕ್ಕೆ ಹೋಗಲಿಲ್ಲ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಹೇಗಿತ್ತು ಅಂತ ಪ್ಲೀಸ್ ಹೇಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ತುಂಬ ಕಷ್ಟಪಟ್ಟು ಮಾಡಿರೋದಕ್ಕಿಂತ ತುಂಬ ಅಂದರೆ ತುಂಬ ಇಷ್ಟಪಟ್ಟು ಮಾಡಿದ್ದೀನಿ ವಿಡಿಯೋಗಳನ್ನ. ಪ್ಲೀಸ್ ಸಪೋರ್ಟ್ ಮಾಡಿ.